ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿರುವಂತಹ Pavithra Gowda Pavithra Gowda ಕುಟುಂಬಸ್ಥರು ಕೂಡ ಬಂದು ಭೇಟಿಯಾಗಿ ಹೋಗ್ತಾ ಇದ್ದಾರೆ. ಇವತ್ತು ಆ, ಆ, ಪವಿತ್ರ ಭೇಟಿಗೆ ಆ, ತೆರಳಿದ್ರು ತಾಯಿ ಮತ್ತು ತಂಗಿ ಮಗ. ಮಾಧ್ಯಮಗಳ ಕಣ್ತಪ್ಪಿಸಿ ಜೈಲಿನೊಳಗೆ ಕುಟುಂಬಸ್ಥರು ಎಂಟ್ರಿಯನ್ನ ಕೊಟ್ಟರು. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಜೈಲಿಗೆ ಬಂದಿದ್ರು ನೋಡ್ಕೊಂಡು ಹೋಗೋದಕ್ಕೆ, ಮಾತನಾಡಿಸೋದಕ್ಕೆ. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಜೈಲು ಆವರಣಕ್ಕೆ ಬಂದರು. ತಂಗಿ ಮಗನ ಜೊತೆ ಮಗಳನ್ನ ಭೇಟಿ ಆಗೋದಕ್ಕೆ ಹೋದ್ರು ಪವಿತ್ರ ತಾಯಿ. ಪರಪ್ಪನ ಅಗ್ರಹಾರ ಠಾಣೆ ಬಳಿ ಕಾದು ಕಾದು ಬಳಿಕ ಮಗಳಿಗೆ ಮಗಳನ್ನ ಭೇಟಿ ಆಗೋದಕ್ಕೆ ಅಂತ ಹೋದ್ರು ಅವರ ತಾಯಿ ಮತ್ತು ತಾಯಿಯ ತಂಗಿ ಮಗ. ಆ, ಇನ್ನು ಹೆಚ್ಚು ಟ್ರೋಲ್ ಆದಂತಹ ಹಿನ್ನೆಲೆಯಲ್ಲಿ ತಂಗಿ ಮಗನ ಜೊತೆ ಆಗಮಿಸಿದ್ರು ತಾಯಿ. ಯಾಕಂತಂದ್ರೆ ಅವರ ಮಗನ ಜೊತೆಗೆ ಆಗಮಿಸಿದ್ರು ಈ ಹಿಂದೆ. ಅದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ, ಆ ಒಂದು ಹೇಳಿದಂತಹ ಒಂದು ಡೈಲಾಗ್ ಸಿಕ್ಕಾಪಟ್ಟೆ ಟ್ರೋಲ್ ಆಯಿತು. ಆತ ಎಲ್ಲೂ ಹೊರಗಡೆ ಕೂಡ ಬಂದಿಲ್ಲ. ಇವತ್ತು ತಾಯಿ ತಂಗಿ ಮಗನನ್ನ ಕರ್ಕೊಂಡು ಬಂದರು. ಮಾಧ್ಯಮಗಳ ಕ್ಯಾಮ್ರಾವನ್ನ ಕಣ್ ತಪ್ಪಿಸ್ಕೊಂಡು ಇವತ್ತು ಜೈಲಿಗೆ ಹೋಗಿ ಪವಿತ್ರ ಗೌಡ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ ಅವರ ತಾಯಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.